ಬೇಸಿಗೆ ಆರಂಭವಾದರೆ ಸಾಕು, ಆ ಗ್ರಾಮದ ಜನ ಜಾನುವಾರುಗಳಿಗೂ ಕುಡಿಯಲು ನೀರು ಸಿಗುವುದಿಲ್ಲ. ಇತ್ತ ಕಷ್ಟಪಟ್ಟು ಬೆಳೆದ ಬೆಳೆಗಳನ್ನು ಉಳಿಸಿಕೊಳ್ಳಲು ರೈತರು ಪರದಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿ ಬಿಡುತ್ತದೆ. ಇದನ್ನ ಮನಗಂಡು ಗ್ರಾಮಸ್ಥರು ಸಂಘ ಸಂಸ್ಥೆಗಳ ಸಹಕಾರದಿಂದ ಕೆರೆ ಅಭಿವೃದ್ಧಿಪಡಿಸುವ ಕೆಲಸ ಮಾಡುತ್ತಿದ್ದಾರೆ. ಹಾಗಿದ್ದರೆ ಯಾವುದು ಆ ಗ್ರಾಮ ಅಂತೀರಾ? ಈ ಸ್ಟೋರಿ ನೋಡಿ. ಕೆರೆ ಅಭಿವೃದ್ಧಿ ಕಾರ್ಯಕ್ಕೆ ಮುನ್ನುಡಿ ಬರೆದ ಗ್ರಾಮಸ್ಥರು. davanagere ತಾಲೂಕಿನ ಮಲ್ಲಪುರ ಗ್ರಾಮಸ್ಥರಿಂದ ಕೆರೆ ಅಭಿವೃದ್ಧಿ. ಗ್ರಾಮಸ್ಥರಿಗೆ ಸಾಥ್ ನೀಡಿದ ಸಂಘ ಸಂಸ್ಥೆಗಳು. ಕೆರೆ ಅಭಿವೃದ್ಧಿಪಡಿಸುತ್ತಿರುವ ಗ್ರಾಮಸ್ಥರು, ಮತ್ತೊಂದು ಕೆರೆ ಅಭಿವೃದ್ಧಿ ಕಾಮಗಾರಿ ವೀಕ್ಷಣೆ ಮಾಡುತ್ತಿರುವ ಅಧಿಕಾರಿಗಳು, ಗ್ರಾಮಸ್ಥರ ಕೆಲಸಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿರುವ ಅಧಿಕಾರಿಗಳು. ಈ ಎಲ್ಲಾ ದೃಶ್ಯ ಕಂಡು ಬಂದಿದ್ದು davanagere ತಾಲೂಕಿನ ಮಲ್ಲಪುರ ಗ್ರಾಮದಲ್ಲಿ. ಹೌದು, ಬೇಸಿಗೆ ಆರಂಭವಾದರೆ ಸಾಕು, ಮಲ್ಲಪುರ ಗ್ರಾಮಸ್ಥರು ನೀರಿಗಾಗಿ ಪರದಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಜೊತೆಗೆ ರೈತರು ಬೆಳೆ ಉಳಿಸಿಕೊಳ್ಳುವುದು ಹೇಗೆ ಎಂಬ ಪರಿಸ್ಥಿತಿ ಎದುರಾಗಿ ಬಿಡುತ್ತದೆ. ಅಷ್ಟರ ಮಟ್ಟಿಗೆ ಈ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಇದೆ. ಅಷ್ಟೇ ಅಲ್ಲದೆ ಗ್ರಾಮದಲ್ಲಿನ ಪಕ್ಕದಲ್ಲಿರುವ ಕೆರೆ ಹೂಳು ತುಂಬಿದ್ದು ಗ್ರಾಮಕ್ಕೆ ನೀರಿನ ಮೂಲ ಇಲ್ಲದಂತಾಗಿತ್ತು. ಇದನ್ನ ಮನಗಂಡ ಗ್ರಾಮಸ್ಥರು ಯಾವುದೇ ಸರ್ಕಾರದ ಅನುದಾನಕ್ಕೆ ಕಾಯದೆ ಕೆರೆಯನ್ನ ಅಭಿವೃದ್ಧಿಪಡಿಸಲು ತಾವೇ ಹಣ ಜೋಡಿಸಿಕೊಂಡು ಕೆಲಸ ಪ್ರಾರಂಭಿಸಿದ್ದಾರೆ. ಇದೀಗ ಕೆರೆ ಸುಂದರವಾಗಿ ನಿರ್ಮಾಣವಾಗಿದ್ದು, ಗುಂಡಿಯಂತಿದ್ದ ಕೆರೆ ಇದೀಗ ಸಾವಿರಾರು ಎಕರೆ ಜಮೀನುಗಳಿಗೆ ನೀರುಣಿಸುವ ಸಾಮರ್ಥ್ಯದ ಕೆರೆಯಾಗಿ ಮಾರ್ಪಟ್ಟಿದೆ.
ಸರ್, ಇದು ನಾವು ಸರ್ಕಾರದ ಮಟ್ಟದಲ್ಲಿ ಮಾಡ್ಬೇಕು, ಕೆರೆ ನಿರ್ಮಾಣ ಮಾಡ್ಬೇಕು ಅಂತ ಭಾಳ ಪ್ರಯತ್ನ ಪಟ್ವಿ. ಬಟ್ ಸರ್ಕಾರದ ಹಂತದಲ್ಲಿ ನರೇಗಾದ ಯೋಜನೆಯಲ್ಲಿ ಕೋಟಿಗಟ್ಟಲೆ ದುಡ್ಡು ಹಾಕಿ ಕೆರೆ ನಿರ್ಮಾಣ ಮಾಡ್ಬೋದು, ಬಟ್ ಮನುಷ್ಯರು ಮಾಡ್ಬೇಕಾಗುತ್ತೆ. ಇದು ಏನಾಗುತ್ತೆ ಅಂದರೆ ಗಟ್ಟಿ ಮಣ್ಣಿರೋದ್ರಿಂದ ಮನುಷ್ಯರ ಕೈಲಿ ಆಗ್ತಿರ್ಲಿಲ್ಲ ಇದು. ಆ ದೃಷ್ಟಿಯಿಂದ ನಾವು ಅದೇ ಹಂತದಲ್ಲಿ ಹೋದ ಸರಿ ಧರ್ಮಸ್ಥಳ ಸಂಘದವ್ರು ಮೇ ತಿಂಗಳಲ್ಲಿ ಬಂದು ಕೆಲಸ ಮಾಡಿದರು, ಒಂದು ಮುನ್ನೂರು ಅವರ್ ಮಾಡಿದ್ರು ಪಾಪ ಅವರು. ನಮಗೆ ತುಂಬ ಸಹಕಾರ ಕೊಟ್ಟರು. ಅವರಿಂದನೇ ನಮ್ಮೂರಲ್ಲಿ ಕೆರೆ ಆಗಿರೋದು. ಆಮೇಲೆ ಮುಂದುವರಿದ ಭಾಗ ಏನು ಮಾಡಿದ್ರಪ್ಪ ಅಂತಂದ್ರೆ ಎರಡನೇ ಹಂತದಲ್ಲಿ ನಾವು ಎಲ್ಲಿ ರಾಜ್ಯದಲ್ಲಿ ಮಾಡಿಲ್ಲ, ಮಾಡೋಕ್ಕಾಗಲ್ಲ ಅಂತಂದೇಳಿ ಪಾಪ ಅವರು ನಮಗೆ ತಮ್ಮ ಅಸಹಾಯಕತೆ ವ್ಯಕ್ತಪಡಿಸಿದ್ರು ಅವ್ರ ಸಂಸ್ಥೆಯಲ್ಲಿರ್ತಕ್ಕಂಥ ರೂಲ್ಸ್ಗಳ ಆಧಾರ ಮೇಲೆ. ಆಮೇಲೆ ನಾವೇನು ಮಾಡಿದ್ವಿ, ನಮ್ಮ ಸಾವ್ಕಾರ ಮಲ್ಲಣ್ಣವ್ರ ಶಿಫಾರಸ್ ತಗೊಂಡು ಇವ್ರ ಸಂಸ್ಥೆ ಲಕ್ಷ್ಮಣ ಸರಿಗೆ ಫೋನ್ ಮಾಡಿಸಿದಾಗ ಇಮಿಡಿಯೇಟ್ಲಿ ಸ್ಯಾಂಕ್ಷನ್ ತೊಗೊಂಬಂದು ಎರಡನೇ ಹಂತದ ಮುಂದುವರೆದ ಕಾಮಗಾರಿ ಮಾಡಿ ಇವತ್ತು ನಮ್ಮೂರಾಗ ಒಂದು ಸಮೃದ್ಧಿಯಾಗಿರ್ತಕ್ಕಂಥ ಒಂದು ಒಳ್ಳೆ ಕೆರೆ ನಿರ್ಮಾಣ ಮಾಡಿದ್ದಾರೆ. ಈಗ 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 ಧರ್ಮಸ್ಥಳ ಈ ಮೂಲಕ ಧರ್ಮಸ್ಥಳ ತಂಡದವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸೋಕೆ ಇಷ್ಟಪಡ್ತೀವಿ.
ಸಾವಿರದ ಒಂಬೈನೂರ ತೊಂಬತ್ತರಾಗ ನಮ್ಮೂರ ಮಾಸ್ಟ್ರಿದ್ರು, ಮೇಷ್ಟ್ರು ಅಂತಂದೇಳಿ. ನಮ್ಮರ ಮೇಷ್ಟ್ರು ಅವ್ರು ಏನು ಮಾಡ್ರು, ಊರಾಗ ಯಾರಿಗೂ ಏನು ಮಾಡ್ಬೇಕು ಅನ್ನೋದು ಯಾರಿಗೂ ಅರಿತಿದ್ದಿಲ್ಲ. ಆ ಮೇಷ್ಟ್ರು ನಮ್ಮ ಊರಿಗೆ ಒಳ್ಳೇದು ಮಾಡ್ಬೇಕಂದ್ರೆ ನಾಗಮ್ಮರ ಮಿನಿಸ್ಟ್ರ್ ಆದಾಗ ಬಂದಿಲ್ಲಿ ಇದು ನೋಡಿ ಎಂಬತ್ತೈದರಾಗ. ಆಮೇಲೆ ಇದೊಂದು ನಮಗೆ ದನ ಕರಿಗೆ ನೀರಿನ ಅವಕಾಶ ಬೇಕೇ ಬೇಕಮ್ಮ ಅಂದಾಗ ಇದಕ್ಕೊಂದು ಐದು ಎಕರೆ ನಾನು ನಿರ್ಮಾಣ ಮಾಡ್ತೀನಿ, ಇದನ್ನು ಉದ್ದೇಶವನ್ನು ಮಾಡ್ಕೊಂಡು ಇದಕ್ಕೆ ಮಳೆಗಾಲ ನೀರು ಒಂದು ಕಾಲುವೆನೂ ಮಾಡಿದರು. ಆಮೇಲೆ ಕಾಲುವೆ ಮಾಡಿದಾಗ ನಮ್ಮೂರಾಗ ಯಾರಿಗೂ ಗೊತ್ತಿಲ್ಲ, ಕೆರೆ ಅನ್ನೋದು ಗೊತ್ತಿಲ್ಲ, ಹೊಂಡ ಅನ್ನೋದು ಗೊತ್ತಿಲ್ಲ. ನೀರು ನಿರ್ಮಾಣ ಮಾಡಿದಾಗ ಒಬ್ರಿಗೊಬ್ರು ಒಬ್ರಿಗೊಬ್ರು ಅವರೇ ಮೇಷ್ಟ್ರಿಂದ ಊರೆಲ್ಲ ಸ್ವಲ್ಪ ಚಾಲ್ತಿ ಬಂತು. ಒಬ್ಬರು ಯಾರು ಜಾಣರಿದ್ದಿಲ್ಲ ಇಲ್ಲಿ. ಅವರೊಬ್ಬರಿಂದ ನಮ್ಮ ಊರು ಇವತ್ತು ಹೇಳ್ಬೇಕಪ್ಪ ಅಂದ್ರೆ ಬೆಳಕೈತಿ.
ಸರ್, ಹೂಳೆತ್ತ ಕಾರ್ಯಕ್ರಮ ಅಂದರೆ ಹಿಂದೆ ನಮ್ಮದು ಒಂದು ಹೊಂಡ ಟೈಪ್ ಇತ್ತು ಸರ್. ಒಂದು ಅರ್ಧ ಇದ್ದ ಮುಕ್ಕಾಲು ಎಕರೆ ಇದ್ರ ವಿಸ್ತೀರ್ಣದಲ್ಲಿ ನೀರು ಸ್ಟೋರೇಜ್ ಆಗ್ತಿತ್ತು. ಇಲ್ಲೇ ಈಗ ಒಂದು ಚಿಕ್ಕ ಗುಂಡಿ ಏನು ಕಾಣುತ್ತಲ್ಲ ಮಲ್ಲಾಪುರದಲ್ಲಿ, ಈ ಗುಂಡಿ ಟೈಪ್ ಇತ್ತು ಸರ್. ಇಪ್ಪತ್ತ್ಮೂರಲ್ಲಿ ಏನು ಬರಗಾಲ ಬಂತಲ್ಲ, ಬರಗಾಲ ಬಂದಾಗ ನಮ್ಮ ಗ್ರಾಮದಲ್ಲಿ ಕುಡಿಯೋ ನೀರಿಂದು ಸಮಸ್ಯೆ ತುಂಬ ಅಭಾವ ಆಯ್ತು ಸರ್. ಹಾಗಾಗಿ ನಾವು ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ಸದಸ್ಯರೆಲ್ಲ ಒಂದು ಸಭೆ ಮಾಡಿಬಿಟ್ಟು ಈ ಒಂದು ಗುಂಡಿನ ದೊಡ್ಡದಾಗಿ ಕೆರೆ ಮಾಡೋಣ ಅಂತ ಒಂದು ಸಭೆ ಮಾಡಿ ಎಲ್ಲರೂ ನಿರ್ಣಯ ಮಾಡಿ ಒಂದು ಹದಿನೈದು ಜನ ರೈತರು ಹಿಂದೆ ನೂರಾರು ವರ್ಷದಿಂದ ಇಲ್ಲಿ ಕಣಗಳನ್ನ ಹಿಡ್ಕೊಂಡ್ರಿ ಸರ್ ಒಕ್ಕಲ್ತನ ಮಾಡಲಿಕ್ಕೆ. ಹಾಗಾಗಿ ಅವ್ರನ್ನೆಲ್ಲ ಮನವೊಲಿಸಿ ಇದು ಕೆರೆ ನಿರ್ಮಾಣ ಮಾಡೋಣ ಅಂತೇಳಿ ಐದು ಎಕರೆ ಮೂವತ್ತು ಗುಂಟೆ ವಿಸ್ತೀರ್ಣದಲ್ಲಿ ಅಧಿಕೃತ ಪಾಣಿ ಮಾಡಿ ಡಿ ಸಿ ಸಾಹೇಬ್ರ ಗಮನಕ್ಕೆಲ್ಲ ತಗೊಂಬಂದು ಇದನ್ನು ಕೆರೆಯಾಗಿ ವಿಸ್ತೀರ್ಣ ಮಾಡಿದ್ದೀವಿ ಸರ್. ಅದ್ರ ಜೊತೆಗೆ ಮೇನಾಗಿ ನಮಗೆ ಬಲಗೈ ಈ ಥರ ಕೈ ಜೋಡಿಸಿದ್ದು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಸರ್.
ಗ್ರಾಮಸ್ಥರು ಕೆರೆ ಅಭಿವೃದ್ಧಿಗೆ ಮುಂದಾಗಿದ್ದು, ಗ್ರಾಮಸ್ಥರೊಂದಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಕೈಜೋಡಿಸಿದ್ದು, ಹೂಳು ತುಂಬಿದ್ದ ಕೆರೆ ಇದೀಗ ಸುಂದರ ಕೆರೆಯಾಗಿ ಮಾರ್ಪಟ್ಟಿದೆ. ಕೆರೆಯಲ್ಲಿ ನೀರು ಸಂಗ್ರಹಣೆಯಾದರೆ ಸುತ್ತಮುತ್ತಲ ಜಮೀನುಗಳಿಗೆ ನೀರು ಪೂರೈಕೆ ಆಗಲಿದೆ. ಅಷ್ಟೇ ಅಲ್ಲದೆ ಕೊಳವೆ ಬಾವಿಗಳಲ್ಲಿ ಅಂತರ್ಜಲ ಮಟ್ಟ ಕೂಡ ಹೆಚ್ಚಾಗಲಿದ್ದು ರೈತರಿಗೆ ಅನುಕೂಲವಾಗಲಿದೆ. ಇದೀಗ ಕೆರೆ ಅಭಿವೃದ್ಧಿ ಕಾಮಗಾರಿ ಭರದಿಂದ ಸಾಗಿದ್ದು, ಗ್ರಾಮಸ್ಥರ ಕಾರ್ಯಕ್ಕೆ ಅಧಿಕಾರಿಗಳು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಕೃಷಿ ಮತ್ತು ಜನ ಜಾನುವಾರು ಪ್ರಾಣಿ ಪಕ್ಷಿಗಳಿಗೆ ಕುಡಿಲಿಕ್ಕೆ ನೀರಿನ ಅಭಾವವನ್ನು ನಾವು ಕಾಣ್ತಿದ್ದೇವೆ. ನಾವು ಈ ಸಮಸ್ಯೆಯನ್ನು ಮನಗಂಡಂಥ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಅವರ ಧರ್ಮಪತ್ನಿಯಾದ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆ ಅವರು ಈ ನೀರಿನ ಸಮಸ್ಯೆಗೆ ಒಂದು ಪರಿಹಾರ, ಧರ್ಮಸ್ಥಳದಿಂದಲೇ ಸಣ್ಣ ಒಂದು ಪ ಪರಿಹಾರ ಕೊಡುವಂಥ ಒಂದು ಸೇವೆಯನ್ನು ಮಾಡಬೇಕು ದೃಷ್ಟಿಯಿಂದ ಹೊಸ ಯೋಜನೆಯನ್ನು ಪ್ರಾರಂಭ ಮಾಡಿದ್ದಾರೆ ಎರಡು ಸಾವಿರದ ಹದಿನಾರರಲ್ಲಿ ನಮ್ಮೂರು ನಮ್ಮ ಕೆರೆ ಯೋಜನೆ ಅಂತ. ಈ ಯೋಜನೆಯಲ್ಲಿ ಸಣ್ಣ ಸಣ್ಣ ಕೆರೆಗಳನ್ನು ಹೂಳೆತ್ತುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಒಂದು ಹತ್ತು ಎಕರೆ ಒಳಗಿನ ಕೆರೆಗಳನ್ನು ನಾವು ಹೂಳೆತ್ತುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ಮುಖ್ಯವಾಗಿ ನಾವು ಗ್ರಾಮಗಳ ಸಹಭಾಗಿತ್ವವನ್ನು ನಾವು ಮುಖ್ಯವಾಗಿ ತಗೊಳ್ತೇವೆ. ಇದರಲ್ಲಿ ಗ್ರಾಮ ಪಂಚಾಯಿತಿ ಮತ್ತು ಸ್ಥಳೀಯ ಸಂಘ ಸಂಸ್ಥೆ ಮತ್ತು ರೈತರು ಮತ್ತು ಎಲ್ಲ ಗ್ರಾಮದ ಮುಖಂಡರು ಎಲ್ಲರನ್ನೂ ನಾವು ಸಹಕಾರವನ್ನು ತಗೊಂಡು ಆ ಆ ಕೆರೆಗೆ ಸಂಬಂಧಪಟ್ಟ ಒಂದು ಸಮಿತಿಯನ್ನು ನಾವು ಮಾಡ್ತೇವೆ, ಕೆರೆ ಅಭಿವೃದ್ಧಿ ಸಮಿತಿ ಅಂತ.
ಪ್ರತಿಯೊಂದು ಹಳ್ಳಿಗೆ ನೀರಿನ ಅವಶ್ಯಕತೆ ಬಹಳ ಮುಖ್ಯ ಆಗಿರುವ ಈ ಒಂದು ಸಂದರ್ಭದಲ್ಲಿ ಕೆರೆ ಕಟ್ಟೆಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪೂಜ್ಯರು ಈ ಒಂದು ಯೋಜನೆಗಳನ್ನು ಪ್ರತಿ ಹಳ್ಳಿ ಹಳ್ಳಿಗೂ ಅಥವಾ ಸಮಾಜದ ಎಲ್ಲ ಸ್ತರಗಳಲ್ಲೂ ಕುಡಿಯುವ ನೀರು ಅಥವಾ ರೈತರ ಒಂದು ಉಪಯೋಗಕ್ಕಾಗಿ ಬಂದಂಥ ಮಳೆಯನ್ನು ಯಾವ ರೀತಿ ಸದುಪಯೋಗ ಪಡಿಸ್ಕೊಳ್ಬೋದು ಅನ್ನೋ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಈ ಕೆರೆಗಳಿಗೆ ನಮ್ಮ ಊರು ನಮ್ಮ ಕೆರೆ ಅನ್ನೋ ಒಂದು ಯೋಜನೆಯ ಮುಖಾಂತರ ಅವುಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಗ್ರಾಮದ ಎಲ್ಲ ರೈತರ ಸಹಕಾರ ಮತ್ತು ಸಮಾಜದ ಎಲ್ಲ ಹಿರಿಯರ ಸಹಕಾರದೊಂದಿಗೆ ಆ ಊರಿನಲ್ಲಿ ಇರ್ತಕ್ಕಂಥ ಅದೇ ರೈತರ ಒಂದು ಮನಸ್ಥಿತಿಯನ್ನು ಬದಲಾವಣೆ ಮಾಡಲಿಕ್ಕೆ ಈ ಒಂದು ಕೆರೆ ಯೋಜನೆಯನ್ನು ಬಹಳ ಒಂದು ಉತ್ಸುಕತೆಯಿಂದ ಭಾಗವಹಿಸೋದ್ರ ಮುಖಾಂತರ ರೈತರಿಗೂ ಇದರಲ್ಲಿ ಪಾಲ್ಗೊಳ್ಳಿ ಅಂತೇಳಿ ಈ ಒಂದು ಕೆರೆ ಯೋಜನೆಯನ್ನು ತಂದಿದ್ದಾರೆ.
ಒಟ್ಟಿನಲ್ಲಿ ಆಗದು ಎಂದು ಕೈಕಟ್ಟಿ ಕುಳಿತಿದ್ದರೆ ಸುಂದರವಾದ ಕೆರೆ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಇದೀಗ ಗ್ರಾಮಸ್ಥರ ಕಾರ್ಯ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.